ಎಲ್ಲರಿಗೂ ನಮಸ್ಕಾರ ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ ಶಾಂತಿ ಎಣ್ಣೆ ಮೇಲೆ ಕಾಲು ಇಟ್ಟು ಜಾರ್ ಬಿದ್ದಿರ್ತಾಳೆ ಅವಳಿಗೆ ಶ್ವಂಟ ಮತ್ತೆ ಕಾಲ್ ನೋವಾಗಿರುತ್ತೆ ಮೀನಾ ಅತ್ತೆಗೆ ಕಾಲ್ ನೋವಾಗಿದೆ ಅಂತ ಕಾಲ್ ನೋವ್ಗೆ ಏನಾದ್ರು ಮದ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿರ್ತಾಳೆ ಹಾಗೆ ಹೂ ಕಟ್ಟೋರ್ನ ಕೇಳ್ತಾಳೆ ಅಕ್ಕ ನಮ್ ಅತ್ತೆಗೆ ಕಾಲ್ ನೋವಾಗಿದೆ ಅದಕ್ಕೆ ಏನಾದ್ರು ಮದ್ದು ಹೇಳ್ಕೊಡ್ತೀರಾ ಅಂತ ಕೇಳ್ತಾಳೆ ಹೌದಾ ಮೀನಾ ಇದು ಒಳ್ಳೆ ವಿಷಯ ಅಲ್ವಾ ಅಂತ ಹೇಳಿದಾಗ ಅಕ್ಕ ಮದ್ಯ ಹೇಳ್ಕೊಡಿ ಅಂದ್ರೆ ಈ ತರ ಮಾತಾಡ್ತಿದೀವಲ್ಲ ಅಂತಾಳೆ ನಿಮ್ ಅತ್ತೆ ನಿನಗೆ ಕಾಟ ಕೊಡ್ತಿದ್ಲಲ್ವಾ ಈಗ ಬಿದ್ದು ನೋವಾಗಿದೆಯಲ್ಲ ಒಳ್ಳೆ ವಿಷಯ ಅಂತಾಳೆ ನಮ್ಮಅಮ್ಮ ಈ ತರ ವೈದ್ಯ ಹೇಳ್ಕೊಟ್ಟಿದ್ರು ಅಂತ ಔಷಧಿ ಮಾಡೋದ್ನ ಹೇಳ್ಕೊಡ್ತಾರೆ ಇದನ್ನ ಕಷಾಯ ಮಾಡ್ಕೊಡ್ಸು ಕುಡ್ಸು ಅಂತ ಹೇಳಿ ನಂತರ ಉಪ್ಪನ್ನ ಕಾಯಿಸಿ ಉಪ್ಪಿನ ಶಾಖ ಕೊಡು ಅಂತ ಹೇಳ್ಕೊಡ್ತಾರೆ ಸರಿ ಅಕ್ಕ ಎಲ್ಲಾ ಸಾಮಾನು ಇದೆ ನಾನ್ ತಯಾರ್ ಮಾಡ್ತೀನಿ ಅಂತ ಹೇಳ್ತಾಳೆ ಮೀನ ಅಡಿಗೆ ಮನೆಯಲ್ಲಿ ಶಾಂತಿಗೋಸ್ಕರ ರೆಡಿ ಮಾಡ್ತಿರ್ಬೇಕಾದ್ರೆ ಸೂರ್ಯ ಅಲ್ಲಿಗೆ ಬರ್ತಾನೆ ಏನ್ ಮೀನಾ ಇದು ಮುಗಿತಾ ಎಲ್ಲಾ ಅಂತ ಕೇಳಿದಾಗ ಇನ್ನೊಂದ್ ಸ್ವಲ್ಪ ಹೊತ್ತು ಬಂದೆ ಅಂತಾಳೆ ಇದೇನಿದು ಇದನ್ ಬಿಸಿ ಮಾಡ್ತಿದೀಯಲ್ಲ ಅಂದಾಗ ಇದು ಅತ್ತೆಗೋಸ್ಕರ ಅಂತಾಳೆ ನಿಮ್ ಅತ್ತೆಗೋಸ್ಕರನಾ ಹೌದು ರೀ ಅತ್ತೆಗೆ ಕಾಲು ಉಳಕಿದ್ಯಾಲ ಸ್ವಲ್ಪ ಉಪ್ಪಿನ ಶಾಖ ಕೊಡೋಣ ಅಂತ ರೆಡಿ ಮಾಡ್ತಿದೀನಿ ಅಂತಾಳೆ ಏ ಮೀನಾ ಇದೆಲ್ಲ ಬೇಕಿತ್ತೇನಮ್ಮ ಅಂತ ಕೇಳ್ತಾನೆ ಸೂರ್ಯ ನೀನ್ ಮಾಡ್ತಿರೋದೆಲ್ಲ ಸರಿ ನೇನೆ ಅವ್ರ್ ನೋಡಿದ್ರೆ ನೀನ ಬಾಯಿಕ್ ಬಂದಂಗ್ ಬೈತಾರೆ ನೀನ್ ನೋಡಿದ್ರೆ ಔಷಧಿ ಮಾಡ್ಕೊಂಡ್ ಕೂತಿದ್ಯಾ ಅತ್ತೆಗೆ ಬಿದ್ದು ಕಾಲು ಉಳ್ಕಿದೆ ಹೇಗ್ ಸುಮ್ಮನಿರಕ್ ಆಗುತ್ತೆ ಅವರು ಅವ್ರು ನಂಗೆ ಏನಾದ್ರು ಹೇಳಿರ್ಲಿ ಅಂದಾಗ ಸೂರ್ಯ ಅದಕ್ಕೆ ಸ್ವಲ್ಪ ಬೇಗ ಹುಷಾರಾಗ್ಲಿ ಅಂತ ಉಪ್ಪಿನ ಶಾಖ ಕಷಾಯ ಮಾಡ್ತಿದ್ದೀನಿ ಅಂತಾಳೆ ಇದನ್ನೆಲ್ಲ ಅಕ್ಕ ಹೇಳ್ಕೊಟ್ರು ಅಂತಾಳೆ ಓಹೋ ಇದನ್ನೆಲ್ಲ ನೀನ್ ಮಾಡ್ಕೊಟ್ಬಿಟ್ರೆ ನೀನು ಅವಳ್ ಬಿಡ್ತಾರ ಮತ್ತೆ ಉಗಸ್ಕೊಂಡ್ ಬರ್ತೀಯ ಅಷ್ಟೇ ಅಂತಾನೆ ಅದಕ್ಕೋಸ್ಕರ ಇದನ್ನೆಲ್ಲ ಮಾಡ್ಬೇಡ ಅಂತೀರಾ ಇದನ್ನೆಲ್ಲ ನೀನ್ ಹೋಗ್ಬಿಟ್ರೆ ಏನ್ ಪ್ರೀತಿಯಿಂದ ವಾತ್ಸಲ್ಯದಿಂದ ನೀನು ನೇನ್ ಬಿಡ್ತಾರಾ ಅಂತ ಸೂರ್ಯ ಹೇಳ್ತಾನೆ ಅವ್ರ ಏನ್ ಪ್ರೀತಿಯಿಂದ ನೋಡ್ಲಿ ಅಂತ ನಾನ್ ಮಾಡ್ಕೊಂಡ್ ಹೋಗ್ತಿಲ್ಲ ಅಂತ ಮೀನಾ ಹೇಳ್ತಾಳೆ ನಾನ್ ಹೀಗೆ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ ನಿಮ್ ಅತ್ತೆ ಇದನ್ನೆಲ್ಲ ತಗೊಂಡ್ ಹೋಗ್ತೀಯಲ್ಲಾ ಆಗ ನಿನ್ ಏನ್ ಹೇಳ್ತಾರೆ ಅಂತ ನಾನು ಆಕ್ಟ್ ಮಾಡಿ ತೋರಿಸ್ತೀನಿ ಅಂತಾನೆ ಏನ್ರಿ ಇದೆಲ್ಲ ಅಂತ ಕೇಳಿದಾಗ ಈಗ ನಾನು ನಿನ್ ಅತ್ತೆ ಅಂತ ಹೇಳಿ ಸೂರ್ಯ ಸೆಲ್ಫ್ ಮೇಲೆ ಕುತ್ಕೊಂಡು ಅಯ್ಯೋ ಅಮ್ಮ ಅಂತ ಕಾಲ ಇಡ್ಕೊಂಡು ಆಕ್ಟ್ ಮಾಡ್ತಿರ್ತಾನೆ ಮೀನಾ ಬಂದು ಏನ್ರಿ ಎನ್ ಬಿಡ್ತಾಳೆ ಏ ನಾನ್ ನಿನ್ ಅತ್ತೆ ಹೋಗು ಮೊದ್ಲಿಂದ ಅಂತ ಕಳಿಸ್ತಾನೆ ಮೀನ ಮೊದ್ಲಿಂದ ಬಂದು ಅತ್ತೆ ಅಂತ ಕರೀತಾಳೆ ಏನೇ ಅಂತ ಜೋರಕ್ ಹೋಗ್ತಾನೆ ಸೂರ್ಯ ಏನೋ ಅಂತ ಉಪ್ಪಿನ ಗಂಟಲ್ಲಿ ಒಡ್ಯಕ್ ಹೋಗ್ತಾಳೆ ನಾನು ಸಕ್ರೆ ಸಕ್ರೆ ನೀನು ಮೊದ್ಲಿಂದ ಬಾ ಹೋಗು ಅಂತ ಕಳಿಸ್ತಾನೆ ಮತ್ತೆ ಶಾಂತಿ ತರ ಕಾಲ್ ಇಡ್ಕೊಂಡು ಆಕ್ಟ್ ಮಾಡಕ್ ಶುರು ಮಾಡ್ತಾನೆ ಸೂರ್ಯ ಅಯ್ಯೋ ಅಮ್ಮ ಅಂತ ಹೇಳ್ತಿರ್ತಾನೆ ಮೀನಾ ಬಂದು ಅತ್ತೆ ಅಂತ ಕರೀತಾಳೆ ಏನು ಅಂದಾಗ ಅತ್ತೆ ನಿಮ್ ಕಾಲ್ ಕೊಡಿ ನಾನು ಉಪ್ಪಿನ ಶಾಖ ಕೊಡ್ತೀನಿ ಅಂತಾಳೆ ಎಣ್ಣೆ ಹಾಕಿ ನನ್ನನ್ನ ಜಾರ್ ಬಿಳಿಸಿ ಈಗ ಉಪ್ಪಿನ ಶಾಖ ಕೊಡ್ತೀನಿ ಅಂತ ಬಂದಿದ್ಯಾ ಮಗುನು ಚೀಟಿ ತೊಟ್ಲು ಇವಳೆ ತೂಗ್ತಾಳೆ ಅಯ್ಯೋ ಅತ್ತೆ ನಾನೇನೋ ಹಾಗ್ ಮಾಡಿಲ್ಲ ನಿಮ್ಗೆ ಶಾಖ ಕೊಡೋಣ ಅಂತ ಬಂದೆ ಅಷ್ಟೇ ಅಂತಾಳೆ ಹಾ ತುಂಬಾ ನೋಯ್ತಾ ಇದಲ್ಲಪ್ಪಾ ಎಲ್ಲ ನಿನ್ನಿಂದಾನೆ ಅಂತ ಬೈತಿರ್ತಾನೆ ಅದೇ ಸ್ವಲ್ಪ ಸಾಕ ಕೊಟ್ರೆ ಎಲ್ಲ ಸರಿ ಹೋಗುತ್ತೆ ಅಂದಾಗ ನಟನೆ ಮಾಡ್ಬೇಡ್ವೆ ನಟನ ಮಣಿ ಎಣ್ಣೆ ಚೆಲ್ಲಿ ನನ್ನನ್ನ ಕೆಳಗ್ ಬಿಳಿಸ್ಬಿಟ್ಟು ಈಗ ನಾಟಕ ಮಾಡ್ಕೊಂಡ್ ಬಂದಿದ್ಯಾ ಈ ನಿನ್ ನಾಟಕಗಳೆಲ್ಲ ನನ್ ಗೊತ್ತು ಕಣೆ ಪ್ಲಾನ್ ಮಾಡಿ ನನ್ನನ್ನ ಕೆಳಗ್ ಅಲ್ಲ ನಾನ್ ನಿನ್ನನ್ನ ಸುಮ್ನೆ ಬಿಡಲ್ಲ ಕಣೆ ನೋಡ್ಕೋತೀನಿ ನನ್ನನ್ನ ನೋಡಿ ಸಹಿಸ್ಕೊಳ್ಳಾದ್ರೆ ಈ ರೀತಿ ಎಲ್ಲಾ ಮಾಡ್ಬಿಟ್ಟೆ ಅಲ್ಲ ಹಾ ಅಂತ ಶಾಂತಿ ತರ ಆಕ್ಟ್ ಮಾಡ್ತಿರ್ತಾನೆ ಸೂರ್ಯ ಮೀನಾಗೆ ಕೋಪ ಬಂದು ಇದೆಲ್ಲ ಅತ್ತೆ ಹೇಳೋ ತರ ಇಲ್ವಲ್ಲ ಇದೆಲ್ಲ ನಿಮ್ ಮನ್ಸಿಂದ ತರ ಇದೆ ಹಾಗಂದಾಗ ಸೂರ್ಯ ಅಯ್ಯೋ ಮೀನಾ ನಾನ್ ಯಾಕೆ ಆತರ ಎಲ್ಲ ನಿನ್ಗೆ ಹೇಳಿ ಇದನ್ನೆಲ್ಲ ಸಕ್ಕರೆ ನಿನ್ಗೆ ದಿನಾ ಹೇಳ್ತಿರ್ತಾರಲ್ಲ ಅದನ್ ನೋಡಿ ಹೇಳ್ತಿದೀನಿ ಅಂತಾನೆ ಅತ್ತೆ ಯಾವಾಗ್ಲೂ ನಂಗೆ ಇದನ್ನೇ ಹೇಳೋದು ಹೊಸ್ದ ಏನ್ ಹೇಳ್ತಾರೆ ಅಂತ ಸೂರ್ಯನ್ಗೆ ಮೀನಾ ಹೇಳ್ತಾಳೆ ಮೀನಾ ನೀನ್ ಹೇಳೋದ್ ಹೇಳಿದೀನಿ ಇದನ್ನೆಲ್ಲ ತಗೊಂಡೋಗಿ ನಿಮ್ ಅತ್ತೆ ಹತ್ರ ನೀನೇ ಮುಗಿಸ್ಕೊ ಅಂತಾನೆ ಹಾಗಂತ ಸೂರ್ಯ ಹೇಳ್ತಿರ್ತಾನೆ ಅವನ್ ಪಾಡ್ಗವ್ ಮೀನಾ ಕಾಯಿಸಿರೋ ಉಪ್ಪುನ್ ಮುಟೆ ಗಂಟ್ನ ಸೂರ್ಯನ್ ಮೇಲೆ ಇಟ್ಬಿಡ್ತಾಳೆ ಆ ಸುಡ್ತಾ ಇದೆ ಮೀನಾ ಅಂತ ಕೇಳ್ಸ್ಕೊತಾನೆ ಸೂರ್ಯ ಆ ಸರಿಯಾಗಿದೆ ಈಗ ಅಂತ ಮೀನಾ ಹೇಳ್ತಾಳೆ ಶಾಂತಿ ಕಾಲ್ಗೆ ರೋಹಿಣಿ ದಿಂಬಿಡ್ತಾ ಇರ್ತಾಳೆ ರೋಹಿಣಿ ಹೇಳ್ತಾಳೆ ಅತ್ತೆ ಡಾಕ್ಟರ್ ಹತ್ರನಾದ್ರೂ ಹೋಗಿದ್ ಬರೋಣ ಅಂತ ಕೇಳ್ತಿರ್ತಾಳೆ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡ್ರೆ ಎಲ್ಲಾ ಸರಿ ಹೋಗುತ್ತೆ ಅಂತಾಳೆ ಶಾಂತಿ ಅತ್ತೆ ನಿಮ್ಗೆ ಇಷ್ಟೆಲ್ಲಾ ಆದ್ಮೇಲೆ ಮೀನಾ ಬಂದು ಏನು ಕೇಳ್ಲಿಲ್ವಾ ಅಂದಾಗ ಅವಳೆಲ್ ಕೇಳ್ತಾಳೆ ನಾನ್ ಬೀಳ್ಬೇಕು ಅಂತಾನೆ ಇಷ್ಟೆಲ್ಲಾ ಮಾಡಿದಾಳೆ ನೀನ್ ಹೋಗಮ್ಮ ಮಲ್ಕೋ ಅಂತಾಳೆ ಅಷ್ಟಲ್ಲಿ ಮೀನ್ ಅಲ್ಲಿಗೆ ಬರ್ತಾಳೆ ನೀನ್ ಯಾಕೆ ಒಳಗ್ ಬರ್ತಿದ್ಯಾ ಅಂತ ಶಾಂತಿ ಕೇಳ್ತಾಳೆ ಅತ್ತೆ ನಿಮ್ಗೆ ಕಾಲ್ ನೋವಾಗಿದೆಯಲ್ಲ ಅದಕ್ಕೆ ಉಪ್ಪಿನ ಶಾಖ ಕೊಡೋಣ ಅಂತ ಬಂದೆ ಅಂತಾಳೆ ನನ್ನನ್ನ ಕೆಳಗ್ ಬೀಳ್ಸಿ ಈಗ ಉಪ್ಪಿನ ಶಾಖ ಕಷಾಯ ಕೊಡ್ತೀನಿ ಅಂತ ನಾನು ಸಾಯಿಸ್ಬೇಕು ಅಂತ ಮಾಡಿದಿಯಾ ಅದಕ್ಕೆ ಅಲ್ವಾ ನೀನ್ ಬಂದಿರೋದು ಅಂತ ಶಾಂತಿ ಹೇಳ್ದಾಗ ಅತ್ತೆ ನಾನ್ ಏನ್ ಕೊಟ್ರು ನಿಮ್ಗೆ ಒಪ್ಕೆ ಆಗಲ್ಲ ನಿಮ್ಗೆ ಇಷ್ಟ ಆದ್ರೆ ಈ ಶಾಖನ ತಗೊಳ್ಳಿ ಕಾಲ್ ನೋವು ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳಿ ಕಾಯಿಸಿರೋ ಉಪ್ಪಿನ ಶಾಖದ ಗಂಟ್ನ ಅಲ್ಲಿ ಇಟ್ಬಿಟ್ಟು ಹೊಟ್ಟೋಗ್ಬಿಡ್ತಾಳೆ ಶಾಂತಿ ಅದನ್ನ ಎತ್ಕೊಂಡು ಕಾಲ್ ಮೇಲೆ ಇಟ್ಕೋತಾಳೆ ಹಾ ಸ್ವಲ್ಪ ನೋವು ಕಡಿಮೆ ಆಗ್ತಿದೆ ಅಂತ ಹೇಳಿ ಇನ್ ಸ್ವಲ್ಪ ಬಿಸಿ ಬೇಕಿತ್ತು ಅನ್ಕೋತಾಳೆ ಅವಳು ಬಂದು ಸಾಕಾ ಕೊಡ್ತೀನಿ ಅಂತ ಹೇಳಿದ್ದು ನಾನೇ ಬೈದು ಕೆಂಡಲ್ ಮಾಡ್ ಕಳಿಸ್ಬಿಟ್ಟೆ ಈಗ ಏನಪ್ಪಾ ಮಾಡೋದು ನಾನೇ ಎದ್ದೋಗ್ಬೇಕಲ್ಲಾ ಅಂತ ಹೇಳಿ ಶಾಂತಿ ಅಡಿಗೆ ಮನೆಗೆ ಎದ್ದೋಗ್ತಾಳೆ ಮೀನಾ ಅಡ್ಗೆ ಮನೆ ಸೆಲ್ಫ್ ಮೇಲೆ ಹತ್ತಿ ಏನೋ ಹುಡುಕ್ತಾ ಇರ್ತಾಳೆ ಏಯ್ ಯಾಕೆ ಮೇಕತ್ತಿದ್ಯಾ ಅಂತ ಶಾಂತಿ ಕೇಳ್ತಾಳೆ ಅತ್ತೆ ಇಲ್ಲೇನೋ ಇಟ್ಬಿಟ್ಟಿದೀನಿ ಬೇಕಾಗಿತ್ತು ಅಂತ ಹೇಳಿ ಮೀನಾ ಹುಡುಕ್ತಾ ಇರ್ತಾಳೆ ಶಾಂತಿ ಕಾಲ್ಗೆ ಟೇಬಲ್ ಹೊಡೆದ್ ಬಿಡುತ್ತೆ ಶಾಂತಿ ಅದನ್ನ ತೆಗೆದು ಪಕ್ಕಕ್ಕೆ ಸರ್ಸ್ಬಿಡ್ತಾಳೆ ಮೀನಾ ಇಳಿಯಾಕೆ ಅಂತ ಟ್ರೈ ಮಾಡ್ದಾಗ ಟೇಬಲ್ ಕಾಲಕ್ ಸಿಗಲ್ಲ ಮೀನ ಇಳಿಯಕಾಗ್ದೆ ಬಿದ್ದೋಗ್ತಿರ್ತಾಳೆ ಸೂರ್ಯ ಬಂದು ಕ್ಯಾಚ್ ಇಡ್ಕೋತಾನೆ ಆದ್ರೆ ಶಾಂತಿ ಮೇಲೆ ಮೇಲಿಂದ ಬಾಕ್ಸ್ ಅಲ್ಲಿರೋ ಹಿಟ್ಟೆಲ್ಲ ಸುಧ್ ಹೋಗುತ್ತೆ ಶಾಂತಿ ಕೈಯಲ್ಲಿ ಲೈಟರ್ ಹಿಡ್ದಿರ್ತಾಳೆ ಅಯ್ಯೋ ಅತ್ತೆ ಅಂತ ಮೀನ್ ಹತ್ರ ಓಡ್ ಬಂದಾಗ ಶಾಂತಿ ಏಯ್ ಹೋಗಿ ಅಂತ ಒಂದ್ಸರಿ ಹಿಂಗ್ ಓದಿರ್ತಾಳೆ ತಲೆನೆಲ್ಲಾನೆ ಶಾಂತಿ ವಿಚಿತ್ರವಾಗಿ ಕಾಣಿಸ್ತಾ ಇರ್ತಾಳೆ ಅಲ್ಲಿಗೆ ಮನೋಜ್ ಬರ್ತಾನೆ ಏನಿದು ಅಡಿಗೆ ಮನೇಲಿ ಇಷ್ಟೊಂದ್ ಸೌಂಡ್ ಮಾಡ್ತಿದ್ದೀರಾ ಅಂತ ಶಾಂತಿನ ನೋಡಿದ ತಕ್ಷಣ ಅಯ್ಯೋ ದೇವ ಅಂತ ಓಡೋಗ್ತಾನೆ ಓಡೋಗಿ ರೋಹಿಣಿಗೆ ಡಾಶ್ ಹೊಡಿತಾನೆ ಏನ್ ಮನೋಜ್ ಇದು ಅಂತ ಹೇಳಿದಾಗ ಅಯ್ಯೋ ದೇವ ಅಂತ ಹೇಳ್ತಾನೆ ಶಾಂತಿ ಅಡಿಗೆ ಮನೆಯಿಂದ ಹೋಗಿದ ತಕ್ಷಣ ರೋಹಿಣಿನು ಕಿರ್ಚ್ಕೊತಾಳೆ ಏನ್ ನಡೀತಾ ಇದೆ ಇಲ್ಲಿ ಅಂತ ಶ್ರುತಿ ಬರ್ತಾಳೆ ಅವಳು ಶಾಂತಿ ನೋಡಿದ ತಕ್ಷಣ ಜೋರಾಗಿ ಹಾ ಅಂತ ಕಿರ್ಸ್ಕೊತಾಳೆ ಏ ಪಿಶಾಚಿ ಯಾರ್ ನೀನು ಅಂತ ಮನೋಜ ಕೇಳ್ತಾನೆ ಏಯ್ ನೀನ್ ಒಂದು ಕೊಡ್ತೀನಿ ನೋಡು ಅಂತ ಶಾಂತಿ ಹೇಳ್ತಾಳೆ ಏಯ್ ನಾನ್ ಯಾರು ಅಂತ ಗೊತ್ತಾಗ್ತಿಲ್ವೇನು ಅಂತ ಹೇಳಿದಾಗ ಅತ್ತೆ ಅಂತ ರೋಹಿಣಿ ಹೇಳ್ತಾಳೆ ಅಮ್ಮಾ ಅಂತ ಮನೋಜ್ ಹೇಳ್ತಾನೆ ಏನಮ್ಮ ಇದು ಈ ತರ ಸುಕ್ಕೊಂಡಿದೀಯಾ ಅಂತ ಮನೋಜ್ ಕೇಳ್ತಾನೆ ಅದು ಅದು ಇವಳು ಇದಾಳಲ್ಲ ಇವಳು ಇವಳು ನನ್ ತಲೆ ಮೇಲೆ ಇಟ್ಟೆಲ್ಲ ಸುಯ್ಯವಾಗಿ ಮಾಡಿದ್ಲು ಅಂತ ಶಾಂತಿ ಹೇಳ್ತಾಳೆ ಅತ್ತೆ ನನ್ ಕೆಳಗಡೆ ಸ್ಟೂಲ್ ಇಟ್ಟಿದೆ ನನ್ ಹತ್ತಿ ಕೆಳಗಿಡಿಬೇಕಾದ್ರೆ ಸ್ಟೂಲು ನನ್ ಕಾಲಿಗೆ ಸಿಗ್ಲಿಲ್ಲ ನಾನೇ ಕೆಳಗ್ ಬಿದ್ದೆ ಇವ್ರೇನೋ ನನ್ನ ಹಿಡ್ಕೊಂಡ್ರು ನಿಮ್ಮ ಮೇಲೆ ಇಟ್ಟು ಅಷ್ಟೇ ನೀವು ಸ್ಟೂಲ್ ನ ಸೈಡ್ ತರ್ಲಿಲ್ಲ ಅಂದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ ಅಂತಾಳೆ ಶಾಂತಿ ಕೋಪ ಮಾಡ್ಕೊಂಡು ಮೀನಾನ ಏ ಅಂತಾಳೆ ಅಷ್ಟಲ್ಲಿ ಸೂರ್ಯ ಹೇಳೋಕೆ ಸ್ಟಾರ್ಟ್ ಮಾಡ್ತಾನೆ ಅಮ್ಮನವ್ರು ಹೇಳಕ್ ಶುರು ಮಾಡ್ತಾನೆ ಮೀನಾ ತಗೊಂಡ್ ಬಾ ದೇವ್ರ್ ಬಂದ್ಬಿಟ್ಟಿದೆ ಅಂತ ಹೇಳ್ತಿರ್ತಾನೆ ಏಯ್ ನಿನ್ಗೆ ಸೊಪ್ಪು ಅಂದ್ರೆ ಅಷ್ಟೊಂದ್ ಇಷ್ಟ ನೀನು ಅಂತ ಕೇಳ್ದಾಗ ಇದು ಒಂಥರ ಚೆನ್ನಾಗಿದೆ ಏಯ್ ಬೇವಿನ ಸೊಪ್ಪು ತಗೊಂಡ್ ಬ್ರಬೋ ಅಂತ ಹೇಳ್ತಾನೆ ಏಯ್ ಸುಮ್ನೆ ಇರುವಂತ ಶಾಂತಿ ಜೋ ಅವರ ಕಿರ್ತಾಳೆ ನನ್ ಮೇಲೆ ಇಟ್ ಸುರಿಲಿ ಅಂತಾನೆ ಆತರ ದಾರಿ ಬಿಟ್ಟು ಹೋಗಿರೋದು ಅಂತ ಶಾಂತಿ ಹೇಳ್ತಿರ್ತಾಳೆ ಹಾಗೆಲ್ಲಾ ನಾನ್ ಮಾಡ್ಲಿಲ್ಲ ರೀ ಇವ್ರೆ ಸ್ಟೂಲ್ ತಳ್ಬಿಟ್ಟಿದ್ರು ಸೈಡ್ಗೆ ಅಂತ ಹೇಳ್ತಾಳೆ ಮೀನಾ ತಾನ ತಾನೇ ಸ್ಟೂಲ್ ಸೈಡ್ ಒಟ್ಟಾಯ್ತು ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ ಏನೋ ನಾನು ಸ್ಟೂಲ್ ನ ಸೈಡ್ ತಳ್ಳಿದ್ನ ಅಂತ ಶಾಂತಿ ಕೇಳ್ತಾಳೆ ಇರ್ಬೋದಲ್ಲ ಅಂತ ಹೇಳ್ದಾಗ ಹಾ ನಾನೇ ತಳ್ಳಿದೆ ನೀನ್ ಹೆಂಡ್ತಿ ಬೇಕು ಅಂತಾನೆ ಮೇಲತ್ತಿ ಸೂರ್ಯ ಸೂರ್ಯವಾಗಿ ಮಾಡಿ ಕೆಳಗೆ ಇಳಿದಿದ್ದಾಳೆ ಅಂತಾಳೆ ಶಾಂತಿ ಅತ್ತೆ ಅಂತ ಮೀನಾ ಹೇಳ್ದಾಗ ರೋಹಿಣಿ ಹೇಳ್ತಾಳೆ ಮೀನಾ ನೀನ್ ಏನಕ್ಕೆ ಮೇಲತ್ತಿದೆ ಅಂತ ಅತ್ತೆಗೆ ಸ್ವಲ್ಪ ಕಷಾಯ ಮಾಡೋಕೆ ಸಾಮಾನು ಬೇಕಾಗಿತ್ತು ಅದಕ್ಕೋಸ್ಕರ ಮೇಲ್ ಹತ್ತಿದೆ ಅಂತಾಳೆ ಮೇಲತ್ತಿ ಇಟ್ ಸೂರ್ಯ ಹೋಗ್ ಮಾಡಿ ನಮ್ಮ ನಮ್ಮಅಮ್ಮನೇನ್ ಮೂರ್ತಿ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ ಅದು ಫುಲ್ ಆಗಿ ಹಾಗಂತ ಮನೋಜ್ ಹೇಳಿದ ತಕ್ಷಣ ಏಯ್ ಎಂತಾಳೆ ಶಾಂತಿ ಮತ್ತೆ ಒಂದೇ ಒಂದ್ ಸೆಲ್ಫಿ ತಗೋತೀನಿ ಅದೇ ತುಂಬಾ ಚೆನ್ನಾಗಿದೆ ಅಂತ ಶ್ರುತಿ ಹೇಳ್ತಿರ್ತಾಳೆ ಏಯ್ ಏಯ್ ಶ್ರುತಿ ಯಾಕಮ್ಮ ಈ ತರ ಫೋಟೋಗಳನ್ನ ತೆಗಿತಿದ್ಯಾ ಇದನ್ನೆಲ್ಲ ತೆಗಿಬೇಡ ಅಂತ ಶಾಂತಿ ಹೇಳದ ಸೂರ್ಯ ಹೇಳ್ತಾನೆ ಇಟ್ಟು ಸುರ್ಕೊಂಡಿರೋ ಶಾಂತಿ ಅಂತ ವಾವ್ ತುಂಬಾ ಚೆನ್ನಾಗಿದೆ ಇದೇ ಟೈಟಲ್ ನ ಹಾಕಿ ಈ ಫೋಟೋನ ಅಪ್ಲೋಡ್ ಮಾಡ್ತೀನಿ ಅಂತ ಶ್ರುತಿ ಹೇಳ್ತಾಳೆ ಹಾ ಸೋಂಪಾ ಪುಡಿ ಕಲರ್ಫುಲ್ ಅತ್ತೆ ಅಂತ ನೆಟ್ಟಲ್ಲಿ ಬಿಟ್ಬಿಡು ಸಖತ್ತಾಗಿರುತ್ತೆ ಅಂತ ಸೂರಿ ಹೇಳ್ತಾನೆ ಈಗ ಅದನ್ನೇ ಮಾಡ್ತೀನಿ ಅತ್ತೆ ಸಖತ್ ಕಾಮಿಡಿಯಾಗಿದೆ ಅಂತ ಶ್ರುತಿ ಹೇಳ್ತಾಳೆ ಏ ಶ್ರುತಿ ಅಂತ ಜೋರ ಕಿರ್ತಾಳೆ ಶಾಂತಿ ಅಲ್ಲಿ ಇದರಲ್ಲಿ ಎದ್ಕೊಂಡು ಓಡೋಗ್ಬಿಡ್ತಾರೆ ಛೇ ಅಂತೇಳಿ ಶಾಂತಿ ಸ್ನಾನ ಮಾಡಿ ಮತ್ತೆ ರೆಡಿಯಾಗಿ ಬರ್ತಾಳೆ ಅತ್ತೆ ಮತ್ತೆ ರೆಡಿಯಾದ್ರ ಅಂತ ರೋಹಿಣಿ ಬಂದಾಗ ಇನ್ನೇನು ಹೈಟ್ ಮೈ ಮೇಲೆಲ್ಲ ಸುರಿದಿತಲ್ಲ ಹಾಗೆ ಇಲ್ಲ ಅಂತಾಳೆ ಶಾಂತಿ ಅತ್ತೆ ಆ ಶ್ರುತಿ ಏನ್ ಮಾಡಿದ್ದಾಳೆ ಅಂತ ಸ್ವಲ್ಪ ನೋಡಿ ಹಾಗಂತ ರೋಹಿಣಿ ಮೊಬೈಲ್ ಅಲ್ಲಿ ಇದ್ದ ಫೋಟೋನ ಶಾಂತಿಗೆ ತೋರಿಸ್ತಾಳೆ ಏನಮ್ಮ ಇದೆಲ್ಲ ಅವಳು ತಮಾಷೆಗೆ ಮಾಡಿದಾಳೆ ಅಂತ ಅನ್ಕೊಂಡೆ ಅಂತ ಶಾಂತಿ ಹೇಳಿದಾಗ ನೋಡಿ ಅತ್ತೆ ಇಲ್ಲಿ ಸೂರ್ಯ ಅವರು ಹೇಳ್ತಿರೋ ಹಾಗೆ ಕಲರ್ಫುಲ್ ಅತ್ತೆ ಶಾಂತಿ ಅಂತ ಹಾಕಿ ಮೊಬೈಲ್ ಅಲ್ಲಿ ಅಪ್ಲೋಡ್ ಮಾಡಿದಾಳೆ ಅಂತ ತೋರಿಸ್ತಾಳೆ ಅವರು ನಿಮ್ನ ಅಮ್ಮ ಅಂತಾನು ಅನ್ಕೊಳ್ದೇನೆ ಈ ತರ ಎಲ್ಲಾ ಮಾಡಿದಾರಲ್ಲ ಅತ್ತೆ ನಿಮ್ಮನ್ನ ಜೋಕರ್ ಅನ್ಕೊಂಡಿದ್ದಾರೆ ಅಂತ ರೋಹಿಣಿ ಹೇಳ್ಕೊಡ್ತಿರ್ತಾಳೆ ಏನೋ ತುಂಬಾ ಒಳ್ಳೆ ಹುಡುಗಿ ದೊಡ್ಡ ಮನೆಯಿಂದ ಬಂದಿದ್ದಾಳೆ ಅಂತ ನಾನ್ ಅನ್ಕೊಂಡೆ ಅವಳು ಆ ಹೂ ಕಟ್ಟೋಳ ಜೊತೆ ಸೇರ್ಕೊಂಡು ಎಲ್ರು ನನ್ನನ್ನೇ ಅಸಹ್ಯ ಪಟ್ಕೊಳಾಗ ಮಾಡ್ಬಿಟ್ಲು ಶಾಂತಿ ಹಾಗಂತಿರ್ಬೇಕಾದ್ರೆ ರೋಹಿಣಿ ಹೇಳ್ತಾಳೆ ಅತ್ತೆ ಇದಕ್ಕೆಲ್ಲ ಕಾರಣ ಶ್ರುತಿ ಅಂತ ನಂಗ್ ಅನಸ್ತಿಲ್ಲ ಮೀನಾನೇ ಇದನ್ನೆಲ್ಲ ಹೇಳ್ಕೊಟ್ ಮಾಡಿಸ್ತಿದ್ದಾಳೆ ಅಂತ ಅನಿಸ್ತಿದೆ ಖಂಡಿತ ಹೇಳ್ಕೊಟ್ಟಿರ್ತಾಳೆ ನನ್ ಮನೆ ಮಾನ ಮರ್ಯಾದೆ ಗೌರವನ್ನೆಲ್ಲ ಹಾಳು ಮಾಡ್ಬೇಕು ಅಂತಾನೆ ಹೇಳ್ಕೊಟ್ಟಿರ್ತಾಳೆ ಫೋನ್ಗೆ ನನ್ ಫೋಟೋ ತೆಗ್ದಾಕಿ ಎಲ್ರು ನನ್ನ ಅಸಹ್ಯ ಪಡುವಾಗ ಮಾಡ್ತಿರೋದು ಈ ಹೂ ಕಟ್ಟೋಳಿಂದಾನೆ ನನ್ ಮೇಲಿದ್ ಭಯ ಇವಳಿಗೆ ಒಟ್ಟೋಗಿದೆ ಅಲ್ವಾ ಇವಳನ್ ಮಾತ್ರ ಸುಮ್ನೆ ಬಿಡಲ್ಲ ಇದಕ್ ಕೊನೆನೇ ಇಲ್ಲ ಅತ್ತೆ ಏನ್ ಮಾಡ್ತೀರಾ ಅತ್ತೆ ನೀವು ಅಂತ ಕೇಳಿದಾಗ ಹೇಳ್ತೀನಿ ನಾನ್ ಹೇಳ್ದಾಗ್ ನೀನ್ ಕೇಳು ಅಂದಾಗೆ ಏನತ್ತೆ ಅಂತ ಕೇಳ್ತಾಳ ಇನ್ನೊಂದ್ಸರಿ ನಾನ್ ಹೇಳ್ದಾಗ್ ನೀನ್ ಮಾಡಕ್ ಆಗಲ್ವಾ ಅಂತ ಕೇಳ್ದಾಗ ಅತ್ತೆ ನಿಮ್ ಮಾತಿಗೆ ನಾನ್ ಯಾವಾಗ್ ಮರ್ಯಾದೆ ಕೊಟ್ಟಿಲ್ಲ ಅಂತಾಳೆ ರೋಹಿಣಿ ಅತ್ತೆ ನೀವ್ ರೆಡಿ ಆಗ್ತಾ ಇರಿ ನಾನ್ ಹೋಗಿ ಬ್ಯಾಗ್ ತಗೊಂಡ್ ಬಂದ್ಬಿಡ್ತೀನಿ ಅಂತ ರೋಹಿಣಿ ಅಲ್ಲಿಂದ ಹೋಗ್ತಾಳೆ ಶಾಂತಿ ನೇರವಾಗಿ ರೋಹಿಣಿಯ ಕರ್ಕೊಂಡು ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾಳೆ ಅಲ್ಲಿ ಕಸ್ತೂರಿ ಎಲ್ರಿಗೂ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸಿ ಇರ್ತಾಳೆ ಬಾ ಶಾಂತಿ ಅಂತ ಹೇಳಿದಾಗ ಎಲ್ಲರೂ ಸರಿಯಾಗಿ ಅವ್ರು ಹೇಳ್ಕೊಟ್ಟಾಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ಬೇಕು ಅಂತಾಳೆ ಶಾಂತಿ ಕಸ್ತೂರಿ ರೋಹಿಣಿಗೆ ಇವಳಿಗೆ ಏನಾಯ್ತು ಅಂತ ಕೇಳ್ತಾಳೆ ಅತ್ತೆ ಕೋಪ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದಾಗ ಯಾಕೆ ಕೋಪ ಮಾಡ್ಕೊಂಡಿದಾಳೆ ಅಂತ ಕೇಳ್ತಾಳೆ ಅತ್ತೆ ಕೋಪ ಮಾಡ್ಕೊಳಕ್ಕೆ ಅವರೇ ಕಾರಣ ಅಂತ ಹೇಳ್ತಾಳೆ ಯಾರು ಆ ಮೀನಾನಾ ಅಂತ ಕೇಳ್ತಾಳೆ ಕಸ್ತೂರಿ ಅವ್ರ ಒಬ್ಬರೇ ಶ್ರುತಿನೂ ಕಾರಣ ಅಂತ ಹೇಳಿದಾಗ ಇಬ್ರು ಸೇರಿ ಏನೋ ಮಾಡಿದಾರೆ ಅಂತಳ ಕಸ್ತೂರಿ ಬಾ ನೋಡೋಣ ಅಂತ ಹೇಳಿ ಶಾಂತಿ ಜ್ಯೂಸ್ ತಂದ್ಕೊಡ್ಲಾ ಅಂತ ಕೇಳ್ತಾಳ ನನ್ಗೇನು ಬೇಡ ಏನ್ ಆಟ ಆಡ್ತಿದಾರೆ ಇವ್ರು ಅಂತ ಹೇಳ್ದಾಗ ನೀನ್ ಹೇಳಿದ್ದೆ ಮಾಡ್ತಿದಾರೆ ಇವ್ರು ಅಂತ ಕಸ್ತೂರಿ ಹೇಳ್ತಾಳೆ ಇವ್ರಿಗೆಲ್ಲಾ ನಾನ್ ಹೇಳಿದ್ದು ನಮ್ ಮನೇಲಿ ಎರಡು ಕೊಬ್ಬೆ ಹಚ್ಕೊಂಡಿರೋ ಕೋಡಂಗಿಗಳಿವೆ ಅವ್ರಿಗೆ ಗೌರವ ಕೊಡೋದು ಗೊತ್ತಿಲ್ಲ ಕಸ್ತೂರಿ ಹ್ಮ್ ಹ್ಮ್ ಅಂತ ಅಂತಿರ್ತಾಳ ಶಾಂತಿ ಕೋಪ ಮಾಡ್ಕೊಂಡು ಅತ್ತೆಗೆ ಮರ್ಯಾದೆ ಕೊಡೋದು ಗೊತ್ತಿಲ್ಲ ಇವುಗಳಿಗೆ ಆ ಹೂ ಕಟ್ಟಾಳಂತೂ ನನಗ್ ಮರ್ಯಾದೆ ಕೊಡಲ್ಲ ಇನ್ನು ಇವಳು ಶ್ರುತಿ ಅವ್ರ ಜೊತೆ ಸೇರ್ಕೊಂಡು ಇವಳು ಅದನ್ನೇ ಕಲ್ತಿದ್ದಾಳೆ ರೋಹಿಣಿ ಒಬ್ಳೆ ನನಗ್ ಮರ್ಯಾದೆ ಕೊಡೋದು ಅಂತ ಹೇಳಿದಾಗ ನಾನ್ ಮದ್ವೆ ಮಾಡ್ಸಿದ್ ಹುಡುಗಿ ಅಲ್ವಾ ಅಂತಾಳೆ ಕಸ್ತೂರಿ ಅವ್ಳು ಸರಿಯಾಗಿ ಇರ್ತಾಳೆ ಅಂತಾಳೆ ನಮ್ಮ ಮನೆ ಇದಾವಲ್ಲ ಎರಡು ಕೋಡಂಗಿಗಳು ಅವ್ರ ಆಟ ಓವರ್ ಆಗ್ಬಿಟ್ಟಿದೆ ಅಂತಾಳೆ ಶಾಂತಿ ಇದಕ್ಕೆಲ್ಲ ಒಂದ್ ಅಂತ್ಯ ಕಾಣಿಸ್ಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಕಸ್ತೂರಿ ಹೇಳ್ತಾಳೆ ಅವ್ರಿಬ್ರಿಂದ ಏನ್ ತಪ್ಪಾಯ್ತು ಅಂತ ಅದನ್ನೆಲ್ಲಾ ನನ್ಗೆ ಹೇಳಕ್ ಇಷ್ಟ ಇಲ್ಲ ಅದನ್ನ ಎಲ್ಲಿ ಹೇಳ್ಬೇಕೋ ಅಲ್ಲಿ ಹೇಳಿ ಎಲ್ಲಾನು ಸರಿ ಮಾಡ್ತೀನಿ ಅಂತಳೆ ಶಾಂತಿ ಅದಕ್ಕೋಸ್ಕರ ರೋಹಿಣಿನ ಕರ್ಕೊಂಡ್ ಬಂದೆ ಯಾರ್ ಜೊತೆ ಹೇಳ್ತಿಯಾ ಅಂತ ಕಸ್ತೂರಿ ಕೇಳ್ದಾಗ ಇರುವ ಒಂದ್ ಸ್ವಲ್ಪ ಬರ್ತಾರೆ ಅಂತಾಳೆ ಶಾಂತಿ ಅಲ್ಲಿಗೆ ಶ್ರುತಿ ಅಮ್ಮ ಶೀಲೆ ಬರ್ತಾರೆ ಬಿಗ್ರೆ ಅಂತ ಬಂದು ಚೆನ್ನಾಗಿದೀಯಮ್ಮ ರೋಹಿಣಿ ಅಂತ ರೋಹಿಣಿನ ಕೇಳ್ತಾರೆ ಚೆನ್ನಾಗಿದೀನಿ ಆಂಟಿ ಅಂತಳೆ ಏನ್ ಬಿಗ್ರೆ ಏನೋ ಮಾತಾಡ್ಬೇಕು ಅಂತ ಹೇಳ್ತಿದ್ರಿ ಅಂತ ಹೇಳ್ದಾಗ ಅಲ್ಲಿರೋ ಡ್ಯಾನ್ಸ್ ಸ್ಟೂಡೆಂಟ್ಸ್ ನೆಲ್ಲ ಕಳಿಸ್ಬಿಡ್ತಾಳೆ ಶಾಂತಿ ಹೋಗಿ ರೆಸ್ಟ್ ತಗೊಂಡ್ ಹೋಗಿ ಅಂತ ನೀವ್ ಕುತ್ಕೊಳ್ಳಿ ಬೀಗ್ರಿ ಅಂತ ಹೇಳಿದಾಗ ಯಾವ್ದ್ರ ಬಗ್ಗೆ ಮಾತಾಡ್ಬೇಕು ಅಂತ ಶೀಲಾ ಕೇಳ್ತಾಳೆ ಇನ್ಯಾವ್ದ್ರ ಬಗ್ಗೆ ನಿಮ್ ಮಗಳಿದ್ದಾಳಲ್ಲ ಅವಳ ಬಗ್ಗೆ ಮಾತಾಡ್ಬೇಕು ಅಂತಾಳ ಏನು ಶ್ರುತಿ ಬಗ್ಗೆ ಮಾತಾಡ್ಬೇಕ ಅಂತಾಳೆ ಶೀಲಾ ಒಳ್ಳೆ ಆಸ್ತಿ ಪಾಸ್ತಿ ಸಂಪಾದನೆ ಮಾಡ್ಬಿಟ್ರೆ ಆಗೋಯ್ತಾ ನಿಮ್ ಮಗಳಿಗೆ ಒಂದ್ ಗೌರವ ಕೊಡಕ್ ಬರಲ್ಲ ಒಂದ್ ಮರ್ಯಾದೆ ಕೊಡಕ್ ಬರಲ್ಲ ಅರ್ಥ ಆಗ್ತಿಲ್ಲ ಅಂತ ಶೀಲಾ ಹೇಳಿದಾಗ ಇನ್ನು ಸ್ಕೂಲ್ ಹುಡುಗಿ ತರ ಆಡ್ತಿದ್ದಾಳೆ ನಿಮ್ ಮಗಳು ನನ್ಗ ಅವಳು ಆ ರೀತಿ ಆಡ್ತಿರೋದು ಸುತಾರಾಮ್ ಇಷ್ಟ ಇಲ್ಲ ಹಾಗಂದಾಗ ಬೀಗ್ರೆ ಸರಿಯಾದ ವಿಷಯ ಏನು ಅಂತ ಹೇಳಿ ಅಂತಾಳೆ ಶೀಲಾ ನಾನು ಇನ್ಯೇಗ್ ಹೇಳ್ಬೇಕು ನಿಮ್ಗೆ ಅಂತ ಶಾಂತಿ ಹೇಳ್ತಿರ್ತಾಳೆ ರೋಹಿಣಿ ಹೇಳ್ತಾಳೆ ಆಂಟಿ ಒಂದ್ಸರಿ ನಿಮ್ ಫೋನ್ ನೋಡಿ ಅದ್ರಲ್ಲಿ ಶ್ರುತಿ ಹಾಕಿದಾಳದ ಸ್ಟೇಟಸ್ ಅದನ್ ನೋಡಿ ಅಂತ ಹೇಳ್ತಾಳೆ ಅದನ್ ನೋಡಿ ಶೀಲಾ ನಗ್ತಾ ಇರ್ತಾಳೆ ಏನ್ ಬೀಗ್ರೆ ಮೈ ಮೇಲೆಲ್ಲಾ ಈಗ ಸುರ್ಕೊಂಡಿದೀರಾ ಅಂತ ಕೇಳ್ತಾಳೆ ಶಾಂತಿ ಕೋಪದಲ್ಲಿ ನೋಡ್ತಾ ಇರ್ತಾಳೆ ಕೊಡಿಲಿ ಅಂತ ಕಸ್ತೂರಿ ಇಸ್ಕೊಂಡು ನೋಡ್ತಾಳೆ ಶಾಂತಿ ನಿನ್ ಮೈ ಮೇಲೆ ಎನ್ ದೇವ್ರ ಬಂದ್ಬಿಟ್ಟೈತೇನೆ ಅಂತ ಕೇಳಿದಾಗ ನಿನ್ನ ಸುಮ್ನೆ ಇರ್ಬಿಟ್ರೆ ಸರಿ ಅಂತ ಕಸ್ತೂರಿನ ರೇಕ್ತಾಳೆ ಶಾಂತಿ ನಿಮ್ ಮಗ್ಳು ಈ ತರ ಎಲ್ಲಾ ಮಾಡ್ಬೋದಾ ನನ್ ಮುಖದ ಮೇಲೆ ಇಟ್ಟು ಬಿದ್ದಿದ್ರೆ ಅದನ್ನ ಕಿಂಡಲ್ ಮಾಡಿ ಹಾಕಿದಾಳಲ್ಲ ಶಾಂತಿ ಹಾಗಂದಾಗ ಅವಳೇನೋ ಆಟ ಅಂತ ಕ್ಷೀರಾ ಹೇಳ್ತಿರ್ತಾಳೆ ಊರ್ ತುಂಬಾ ಇದನ್ನೆಲ್ಲಾ ನೋಡ್ಲಿ ಅಂತ ಅತ್ತೆ ಏನೋ ಮರ್ಯಾದೆ ಇಳ್ದೇನೆ ಈ ತರ ಎಲ್ಲಾ ಹಾಕಿದಾಳಲ್ಲ ಸರಿನಾ ಅಂತ ಕೇಳ್ತಾಳೆ ಶಾಂತಿ ಮನೆ ತುಂಬಾ ಯಾವಾಗ್ಲೂ ತಮಾಷೆ ಮಾಡ್ತಿರ್ತಾಳೆ ಅವ್ಳ ಆ ಥರ ಎಲ್ಲ ಮಾಡಲ್ವಲ್ಲ ಅಂತ ಶೀಲಾ ಹೇಳಿದಾಗ ನಾನ್ ಯಾಕೆ ಸುಮ್ ಸುಮ್ನೆ ಹೇಳಿ ರೋಹಿಣಿನೇ ಕೇಳಿ ಅಂತಾಳೆ ಶಾಂತಿ ಆಗ ರೋಹಿಣಿ ಹೇಳ್ತಾಳೆ ಶ್ರುತಿ ಮಾಡ್ತಿರೋ ಒಂದೇ ಒಂದೆರಡಲ್ಲ ನೈಟ್ ಎಲ್ಲಾ ಅತ್ತಿಗೆ ದೇವ್ರ ತರ ಭಯ ಎಣ್ಣೆ ಹಾಕಿ ಕಾಲು ಜರ್ ಬಿಳ್ಸಿದಾಳೆ ಈಗ ನೋಡಿದ್ರೆ ಈ ತರ ಫೋಟೋನೆಲ್ಲ ಅಪ್ಲೋಡ್ ಮಾಡಿದಾಳೆ ಅಂದಾಗ ಶೀಲಾ ಈ ವರ್ತನೆ ಯಾಕೋ ಸರಿ ಹೋಗ್ತಿಲ್ಲ ಅಂತಾಳೆ ಅವಳ ಜೊತೆ ಸೇರ್ಕೊಂಡು ಈ ತರ ಎಲ್ಲಾ ಮಾಡ್ತಿದ್ದಾಳೆ ಅಂತ ಶಾಂತಿ ಹೇಳ್ತಾಳೆ ಯಾರ ಜೊತೆ ಸೇರಿದಾಳೆ ಅಂತ ಹೇಳಿದಾಗ ಇನ್ಯಾರಿದ್ದಾರೆ ಅವು ಕಟ್ಟೋಳಿದಾಳಲ್ಲ ಅವಳ ಜೊತೆ ಅಂತಾಳೆ ಯಾರು ಮೀನಾನ ಅಂತ ಶೀಲಾ ಕೇಳ್ತಾಳೆ ಇಬ್ರು ಸೇರಿ ಮನೆಯನ್ನ ಸರ್ಕಸ್ ಕಂಪ್ನಿ ತರ ಮಾಡ್ಬಿಟ್ಟಿದಾರೆ ಕೋತಿನಿ ಒಂದೇ ಅವಳು ಒಂದೇ ಕೋತಿ ಕೋತಿ ತರ ಆಡ್ತಿದ್ದಾನೆ ಮನೇಲೆಲ್ಲ ಮೀನಾ ಏನ್ ಮಾಡದ್ಲು ಅಂತ ಹೇಳ್ದಾಗ ಅವಳ ಬುದ್ಧಿ ಅವಳಿಗೆ ನಿಮ್ ಮಗಳು ಹೊಸ್ತಾಗ್ ಬಂದಿದಾಳಲ್ವಾ ಅತ್ತೆಗೆ ಹೇಗ್ ಮರ್ಯಾದಿ ಕೊಡ್ಬೇಕು ಅಂತ ಹೇಳ್ಕೊಟ್ಟಿಲ್ಲ ನೀವು ಹಾಗಂದಾಗ ಶೀಲಾ ಹೇಳ್ತಾಳೆ ಏನು ಚಿಕ್ಕ ವಯಸ್ಸು ಒಬ್ಳೆ ಮಗಳು ಅಂತ ಮುದ್ದಾಗ್ ಸಾಕ್ಬಿಟ್ಟಿದೀವಿ ಹಾಗಂದಾಗ ಶಾಂತಿ ಅದಕ್ಕೆ ಅಂತ ಅತ್ತೆಗೆ ಮರ್ಯಾದಿ ಕೊಡ್ಬಾರ್ದಾ ರೋಹಿಣಿ ಹೇಳ್ತಾಳೆ ಆಂಟಿ ಶ್ರುತಿನೂ ಒಳ್ಳೆ ಹುಡುಗಿನೇ ಫ್ಯಾಮಿಲಿಗೆ ತುಂಬಾ ಸಪೋರ್ಟಿವ್ ಆಗಿದ್ದಾಳೆ ಇವಾಗ ಸ್ವಲ್ಪ ದಿನದಿಂದ ಡಿಫ್ರೆಂಟ್ ಆಗಿ ಆಡ್ತಿದ್ದಾಳೆ ಅಂತಾಳೆ ಅತ್ತೆ ಹೇಳಿದ ಮಾತನಾ ನಾನು ಕೇಳ್ತೀನಿ ಆದ್ರೆ ಶ್ರುತಿ ಎಲ್ಲದಕ್ಕೂ ಎದುರು ಉತ್ತರ ಕೊಡ್ತಾಳೆ ಇವಳು ದೊಡ್ಡ ಶ್ರೀಮಂತರು ಮನೆ ಹುಡುಗಿ ಇವ್ರ ಮನೆಗೆ ನನ್ ಮಗ ಅಳಿಯ ಅಂತ ಅದ್ರಲ್ಲಿ ಇವಳು ನನ್ ಮಾತ್ ಕೇಳ್ತಾಳೆ ಆದ್ರೆ ಶ್ರುತಿ ಆಡೋ ಆಟಕ್ಕೆ ನಾನು ಏನು ಮಾತಾಡೋಕೆ ಆಗಲ್ಲ ಹಾಗೆ ಮಾಡ್ಬಿಟ್ಟಿದ್ದಾಳೆ ಮನೆಯಲ್ಲಿ ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ ನಿಂಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು